ನಿಮಗೆ ತಲೆ ಕೂದಲು ಉದುರ್ತಾ ಇದೆಯಾ? ನಿಮ್ಮ ಚರ್ಮ ಇತ್ತೀಚೆಗೆ ತುಂಬ ರಫ್ ಅನ್ನಿಸ್ತಾ ಇದೆಯಾ? ನಿಮಗೆ ಜಾಸ್ತಿ ತಲೆ ಓಡ್ತಾ ಇಲ್ವಾ ಇತ್ತೀಚೆಗೆ? ಇತ್ತೀಚೆಗೆ ನೀವು ಸುಸ್ತಾಗ್ತಾ ಇದ್ದೀರಾ? ಇತ್ತೀಚೆಗೆ ಜಾಸ್ತಿ ಸೋಮಾರಿಗಳಾಗಿದ್ದೀರಾ? ನೀವು ತುಂಬ ದಪ್ಪ ಆಗ್ತಿದ್ದೀರಾ? ನಿಮಗೆ ಮಲಬದ್ಧತೆ ಕಾಡ್ತಾ ಇದೆಯಾ? ನೀವು ಸ್ವಲ್ಪ ಚಳಿಯಾದರೂ ಗಡಗಡಗಡ ಅಂತ ನಡುಗ್ತೀರಾ? ನಿಮ್ಮ ಮೂಡು ಅವಾಗವಾಗ ಕೈ ಕೊಡ್ತಾ ಇರುತ್ತಾ? ನಿಮ್ಮ ಪೀರಿಯಡ್ ಸರಿಯಾಗಿ ಆಗ್ತಾ ಇಲ್ವಾ? ನಿಮಗೆ ಮಕ್ಕಳಾಗ್ತಾ ಇಲ್ವಾ? ಈ ಎಲ್ಲ ಸಮಸ್ಯೆಗಳ ಹಿಂದೆ ಇರೋ ಏಕೈಕ ಕಾರಣ ಅಂದರೆ ಅದು ಹೈಪೋಥೈರಾಯ್ಡಿಸಮ್. ಈ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಾಗೋದೇ ಇಲ್ಲ. ಅವರು ಏನೋ ನಮ್ಮ ಶರೀರದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಏನೋ ಕಾಯಿಲೆ ಇದೆ ಅಂದ್ಬಿಟ್ಟು ಅನುಭವಿಸ್ತಾನೆ ಇರ್ತಾರೆ ಜೀವನ ಪೂರ್ತಿ. ಆದ್ದರಿಂದ ನಿಮಗೆ ಈ ಸಮಸ್ಯೆಗಳಲ್ಲಿ ಯಾವುದಾದ್ರೂ ನಿಮ್ಗೆ ಜಾಸ್ತಿ ಇದ್ದರೆ, ಎಲ್ಲ ಇರಬೇಕಂತಿಲ್ಲ, ಮಿನಿಮಮ್ ಒಂದು ಐದಾರು ಇದೆ ಅಂತ ತಿಳ್ಕೊಳ್ಳಿ. ಆವಾಗ ನೀವು ಮಾಡಬೇಕಾಗಿರೋದು ಇಷ್ಟೇ, ತುಂಬ ಸಿಂಪಲ್ ಕೆಲಸ. ನೀವು ಸೀದಾ ಲ್ಯಾಬ್ಗೆ ಹೋಗಿ ನಿಮ್ಮ ರಕ್ತ ಪರೀಕ್ಷೆ ಮಾಡಬೇಕು. ನಿಮ್ಮ ರಕ್ತದಲ್ಲಿ ಅವರು ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಅಂತ ಮಾಡ್ತಾರೆ. ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಮಾಡಿದ ಮೇಲೆ ಅದರಲ್ಲಿ ರಿಸಲ್ಟ್ಸ್ ನಿಮಗೆ ಗೊತ್ತಾಗುತ್ತೆ. ನೀವೇ ಅದರಲ್ಲಿ ರೆಫರೆನ್ಸ್ ರೇಂಜ್ ಅಂತ ಕೊಟ್ಟಿರ್ತಾರೆ. T S H thyroid stimulating hormone ಅದು ಜಾಸ್ತಿ ಆಗಿದ್ದರೆ ಅಥವಾ ಟಿ ತ್ರೀ ಟಿ ಫೋರ್ ಅದು ತುಂಬ ಕಡಿಮೆ ಆಗಿದ್ದರೆ ನಿಮಗೆ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಲೆಕ್ಕ. ಈಗ ನೀವೇನಪ್ಪ ಮಾಡಬೇಕು? ಇದು ಸುಮ್ ತುಂಬ ಸಿಂಪಲ್ ಆದ ಚಿಕಿತ್ಸೆ, ಒಂದೇ ಒಂದು ಮಾತ್ರೆ ತೊಗೊಳ್ಳೋದಷ್ಟೇ. ಇದನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನು ತೊಗೋಬೇಕಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಯಾಕೆ ತೊಗೋಬೇಕು? ಇದು ತುಂಬ ಕಡಿಮೆ ಅಮೌಂಟಲ್ಲಿರುತ್ತೆ. ಇದರ ಸ್ಟ್ರೆಂತ್ ಎಷ್ಟು ಗೊತ್ತಾ? ಫಿಫ್ಟಿ ಎಮ್ ಸಿ ಜಿಯಿಂದ ಟೂ ಹಂಡ್ರೆಡ್ ಎಮ್ ಸಿ ಜಿವರೆಗೆ ಇದರ ಡೋಸೇಜ್ ರೇಂಜು. ಅಂದರೆ ಒಂದು ಮಿಲಿಗ್ರಾಮ್ಗೆ ನಾವು ತೌಸಂಡ್ ಎಮ್ ಸಿ ಜಿ ಹಾಕಬೇಕು. ಅಷ್ಟು ಕಡಿಮೆ ಅಮೌಂಟಲ್ಲಿ ಇದು ನಮಗೆ ಬೇಕಾಗುತ್ತೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಒಂದೇ ಒಂದು ಸ್ಪೂನ್ ಥೈರಾಕ್ಸಿನ್ನು ನಮ್ಮ ಇಡೀ ಜೀವನಕ್ಕೆ ಸಾಕಾಗುತ್ತಂತೆ, ಅಷ್ಟು ಕಡಿಮೆ. ಆದ್ದರಿಂದ ಇದನ್ನು ಖಾಲಿ ಹೊಟ್ಟೆ ಎದ್ದ ತಕ್ಷಣವೇ ತಗೋಬೇಕು, ಆವಾಗ ಮಾತ್ರ ಇದು ಅಬ್ಸರ್ವ್ ಆಗುತ್ತೆ. ಈಗ ಕೆಲವರಿಗೆ ಇನ್ನೊಂದು ಡೌಟ್ ಕಾಡ್ತಾ ಇರುತ್ತೆ, ಕಾಫಿ ಕುಡಿಬೋದಾ ಅಂತ. ಕಾಫಿಯನ್ನು ಕೂಡ ಕುಡಿಬಾರ್ದು. ಯಾಕೆ ಅಂತಂದರೆ ಕಾಫಿಗೆ ನೀವು ಹಾಲು ಹಾಕ್ತೀರಾ, ಹಾಲಲ್ಲಿ ಕ್ಯಾಲ್ಶಿಯಂ ಇರುತ್ತೆ. ಈ ಕ್ಯಾಲ್ಶಿಯಮ್ಮು ಈ ಥೈರಾಕ್ಸಿನ್ ಅಬ್ಸಾರ್ಪ್ಷನ್ನ ಕಡಿಮೆ ಮಾಡುತ್ತೆ. ಆದ್ದರಿಂದ ಮಾತ್ರೆ ತಗೊಂಡು ಒಂದು ಗಂಟೆ ಆದಮೇಲೆ ಕಾಫಿನೋ ಅಥವಾ ತಿಂಡಿನೋ ನೀವು ತಗೋಬೋದು. ಈಗ ನಿಮಗೆ ಥೈರಾಯ್ಡ್ ಸಮಸ್ಯೆ ಇದೆ ಅಂತ ಗೊತ್ತಾಯಿತು, ನೀವು ಲ್ಯಾಬಿಂದ ಟೆಸ್ಟ್ ಮಾಡಿಸಿದ್ರಿ, ಅದರಲ್ಲಿ ಟಿ ಎಸ್ ಎಚ್ ಜಾಸ್ತಿ ಇದೆ, ಟಿ ತ್ರೀ ಟಿ ಫೋರ್ ಕಡಿಮೆ ಆಗಿದೆ. ಟಿ ಎಸ್ ಎಚ್ ಯಾಕೆ ಜಾಸ್ತಿ ಆಗುತ್ತೆ ಅಂತಂದರೆ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂದರೆ ಅದು ಬ್ರೈನಿಂದ ಬಂದಿರೋ ಒಂದು ಮೆಸೆಂಜರ್, ಅದು ಹಾರ್ಮೋನು. ಅದು ಈ ಥೈರಾಯ್ಡ್ನ ನೀನು ಜಾಸ್ತಿ ಸೆಕ್ರೇಷನ್ ಮಾಡಪ್ಪ, ಇದು ಕಡಿಮೆ ಆಗ್ತಾದೆ ನಮಗೆ ಅಂದ್ಬಿಟ್ಟು ಕಳಿಸೋ ಮೆಸೇಜು. ಅದನ್ನೇ ಜಾಸ್ತಿ ಮೆಸೇಜ್ ಕಳಿಸ್ತಾ ಇರುತ್ತೆ, ಅದರಿಂದನೇ ಈ ಟಿ ಎಸ್ ಎಚ್ ಜಾಸ್ತಿ ಆಗೋದು. ಇದು ಇದಷ್ಟೇ ಮೆಸೇಜ್ ಕಳಿಸ್ತಾ ಇದ್ರು ಕೂಡ, ಎಷ್ಟೇ ಸ್ಟ್ರಾಂಗ್ ಟಿ ಎಸ್ ಎಚ್ ಜಾಸ್ತಿ ಕಳಿಸಿ ಥೈರಾಯ್ಡ್ ಗ್ಲ್ಯಾಂಡಿಗೆ ಕಳಿಸ್ತಾ ಇದ್ರು ಕೂಡ, ಅದ್ರ ಬೇರೆ ಬೇರೆ ಕಾರಣಗಳಿಂದಾಗಿ ಈ ಥೈರಾಯ್ಡು ಥೈರಾಕ್ಸಿನ್ನ ತಯಾರು ಮಾಡ್ತಾ ಇರಲ್ಲ. ಅದರಿಂದ ನಿಮಗೆ ಥೈರಾಕ್ಸಿನ್ ಈ ಟಿ ತ್ರೀ ಟಿ ಫೋರ್ ಅಂಶ ಕಡಿಮೆ ಬರುತ್ತೆ. ಈಗ ಮಾತ್ರೆ ತಗೊಳ್ಳೋ ವಿಧಾನ ಹೇಳ್ತೀನಿ ನಿಮಗೆ. ಮಾತ್ರೆ ನೀವು ಖಾಲಿ ಹೊಟ್ಟೆಲಿ ತೊಗೋಬೇಕು ಅಂತ ಆಗಲೇ ಹೇಳಿದೆ. ಆದರೆ ಎಷ್ಟು ಡೋಸೇಜ್ ತೊಗೋಬೇಕು? ಫಸ್ಟು ನಿಮಗೆ ಎಷ್ಟೇ ಪ್ರಾಬ್ಲಮ್ಮು ಅಥವಾ ಎಷ್ಟೇ ನಿಮಗೆ ಸಿವಿಯರ್ ಹೈಪೋಥೈರಾಯ್ಡಿಸಮ್ ಇರಲಿ, ನೀವು ಫಸ್ಟು ಶುರು ಮಾಡಬೇಕಾಗಿರೋದು ಫಿಫ್ಟಿ ಎಮ್ ಸಿ ಜಿಯಿಂದ. ಫಿಫ್ಟಿ ಎಮ್ ಸಿ ಜಿ ನೀವು ತೊಗೊಂಡು ತಕ್ಷಣವೇ ನಿಮಗೆ ನಿಮ್ಮ ಕಾಯಿಲೆಗಳೆಲ್ಲ ವಾಸಿಯಾಗಲ್ಲ. ನಿಮ್ಮ ಕಾಯಿಲೆಗಳು ಒಂದೊಂದೇ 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 ಒಂದು ತಿಂಗಳಿಂದ ಮೂರು ತಿಂಗಳವರೆಗೆ ಕಡಿಮೆ ಆಗ್ತಾ ಬರ್ತವೆ. ನೀವು ಅಲ್ಲಿವರೆಗೆ ಕಾಯಬೇಕು. ತಲೆನೋವಿನ ಮಾತ್ರೆ ಥರ, ಜ್ವರದ ಮಾತ್ರೆ ಥರ ಒಂದು ಗಂಟೆಯಲ್ಲಿ ಆಗೋ ಕೆಲಸ ಅಲ್ಲ ಇದು. ಯಾಕೆಂದರೆ ಇದು ಹಾರ್ಮೋನ್ ಸಮಸ್ಯೆ.
ಆಮೇಲೆ ಏನು ಮಾಡಿ, ಮೂರು ತಿಂಗಳವರೆಗೆ ಫಿಫ್ಟಿ ಎಮ್ ಸಿ ಜಿ ತೊಗೊಂಡ್ರಿ, ಆಮೇಲೆ ಮತ್ತೆ ಹೋಗಿ ಲ್ಯಾಬ್ ಟೆಸ್ಟ್ ಮಾಡಿಸಿ, ಅವಾಗ ಇನ್ನೂ ಟಿ ಎಸ್ ಎಚ್ ಜಾಸ್ತಿ ಇದೆ, ಟಿ ತ್ರೀ ಟಿ ಫೋರ್ ಕಡಿಮೆ ಇದೆ ಅಂತಂದರೆ ನೀವಾಗ ಮತ್ತೆ ಇನ್ನೊಂದು ಫಿಫ್ಟಿ ಎಮ್ ಸಿ ಜಿನ ಜಾಸ್ತಿ ಮಾಡಬೇಕು. ಇವಾಗ ಹಂಡ್ರೆಡ್ ಎಮ್ ಸಿ ಜಿ ಆಯಿತು. ಮತ್ತೆ ಮೂರು ತಿಂಗಳು ತೊಗೊಳ್ಳಿ, ಮತ್ತೆ ಮೂರು ತಿಂಗಳಾಗೋದ್ಮೇಲೆ ಮತ್ತೆ ಹೋಗಿ ಟೆಸ್ಟ್ ಮಾಡಿಸಿ, ಮತ್ತೆ ಹೋಗಿ ಟೆಸ್ಟ್ ಮಾಡಿಸಿದ ಮೇಲೆ ಮತ್ತೆ ಟಿ ಎಸ್ ಎಚ್ ಜಾಸ್ತಿ ಇದೆ, ಟಿ ತ್ರೀ ಟಿ ಫೋರ್ ಕಡಿಮೆ ಇದೆ ಅಂತಂದರೆ ಮತ್ತೆ ನೀವು ಇನ್ನು ಐವತ್ತು ಎಮ್ ಸಿ ಜಿನ ಏರಿಸಬೇಕಾಗುತ್ತೆ. ಈ ರೀತಿ ನಿಮಗೆ T S H T three T four normal ಬರೋವರೆಗೂ ನೀವು ಮೂರು ಮೂರು ತಿಂಗಳಿಗೆ ಒಂದ್ಸಲ ಚೆಕ್ ಮಾಡಿಸಿ ನಿಮ್ದು ಎಕ್ಸಾಕ್ಟ್ ಡೋಸೇಜ್ನ ಕಂಡುಹಿಡ್ಕೊಂಡು ನೀವು ಇದನ್ನು ಜೀವನ ಪರ್ಯಂತ ತಗೋಬೇಕಾಗುತ್ತೆ. ಇದು ಒಂದು ಸ್ವಲ್ಪ ದಿನ ತೊಗೊಂಡು ಬಿಟ್ಬಿಡೋದಲ್ಲ, ಜೀವನ ಪರ್ಯಂತ ತಗೋಬೇಕು. ಇನ್ನು ಹೈಪರ್ ಥೈರಾಯ್ಡಿಸಮ್, ಹೈಪರ್ ಥೈರಾಯ್ಡಿಸಮ್ ಅಂದರೆ ನಿಮಗೆ ಗೊತ್ತು, ಈಗ high B P low B P ಇದೆಯಲ್ಲ ಆ ಥರ. ಈ ಹೈಪರ್ ಥೈರಾಯ್ಡಿಸಮಲ್ಲಿ ಥೈರಾಕ್ಸಿನ್ ಜಾಸ್ತಿ ಆಗುತ್ತೆ. ಥೈರಾಕ್ಸಿನ್ ಜಾಸ್ತಿ ಆದಾಗ ಏನು ಮಾಡೋದು ಆಗುತ್ತೆ, ಬೇರೆ ಕಡಿಮೆ ಕಡಿಮೆ ಮಾಡು ಕಡಿಮೆ ಮಾಡು ಅಂತ ಟಿ ಎಸ್ ಎಚ್ನ ಕಡಿಮೆ ಕಳಿಸುತ್ತೆ. ಟಿ ಎಸ್ ಎಚ್ ಕಡಿಮೆ ಆಗುತ್ತೆ, ಈ ಟಿ ತ್ರೀ ಟಿ ಫೋರ್ ಜಾಸ್ತಿ ಆಗಿರ್ತವೆ. ಆವಾಗ ನಿಮ್ಗೆ ಏನೇನಾಗುತ್ತೆ, ನಾನು ಮುಂಚೆ ಹೈಪೋಥೈರಾಯ್ಡಿಸಮ್ ಏನು ಹೇಳಿದ್ನಲ್ಲ ಅದಕ್ಕೆಲ್ಲ ಉಲ್ಟಾ ಆಗುತ್ತೆ. ಇಲ್ಲಿ ಈ ಮಲಬದ್ಧತೆ ಆ ಕಡೆ ಆಗೋ ಕಡೆ ಬೇದಿ ಜಾಸ್ತಿ ಆಗುತ್ತೆ, ಚಳಿ ಆಗೋ ಕಡೆ ನಿಮಗೆ ಸೆಕೆ ಆಗುತ್ತೆ, ಹಾರ್ಟ್ ರೇಟ್ ಕಡಿಮೆ ಆಗೋ ಕಡೆ ನಿಮಗೆ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ. ಹಾರ್ಟ್ ರೇಟ್ ಇಲ್ಲಿವರೆಗೆ ಜಾಸ್ತಿ ಆಗುತ್ತೆ ಅಂದರೆ ನಿಮಗೆ ಇದು ನಿಮಿಷಕ್ಕೆ ಹಂಡ್ರೆಡ್ನ ದಾಟ್ಬಿಡುತ್ತೆ. ಸರಾಸರಿ ಹಾರ್ಟ್ ಆವರೇಜ್ ಅಂತಂದರೆ ಅದು ಎಪ್ಪತ್ತಾರು, ಅರವತ್ತರಿಂದ ನೀವು ತೊಂಬತ್ತರವರೆಗೂ ನೀವು ನಾರ್ಮಲ್ ಅಂತ ತೊಗೋಬೋದು. ಯಾವಾಗ ನೂರನ್ನು ದಾಟುತ್ತೆ ಆವಾಗ ನೀವು ಹೈಪರ್ ಥೈರಾಯ್ಡಿಸಮ್ ಅಂತ ನೀವು ಅನ್ಕೋಬೇಕಾಗುತ್ತೆ. ಇಲ್ಲ ನಿಮಗೆ ಹೈಪೋಥೈರಾಯ್ಡಿಸಮ್ಗೆ ತಗೊಳ್ತಾ ಇರೋ ಮಾತ್ರೆ ಡೋಸೇಜ್ ಜಾಸ್ತಿ ಅಂತಲೂ ಕೂಡ ಆಗಬೇಕಾಗುತ್ತೆ. ನೀವು ಸಡನ್ನಾಗಿ ತಗೊಳ್ಳೋದ್ರಿಂದ ಒಂದೇ ಸಲ ನೀವು hundred M G one fifty M G raise ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಅದು ಮಾತ್ರೆ ಅಡ್ಜಸ್ಟ್ ಆಗೋದಿಲ್ಲ ನಿಮ್ಮ ಬಾಡಿಗೆ, ನಿಮಗೆ ಜ್ವರ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಜ್ವರ ಬಂತಲ್ಲಪ್ಪ ಅಂತ ಹೋಗಿ ನಾವೇನು ಮಾಡ್ತೀವಿ, ನೀವು ಬೇರೆ ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ಕೆಲವರು ನಿಮಗೆ ಥೈರಾಕ್ಸಿನ್ ಸಮಸ್ಯೆ ಮಾತ್ರೆ ತಗೊಳ್ತಿದ್ದೀರಾ ಅಂತ ಗೊತ್ತಾಗದೇ ಇರೋರು, ಅವ್ರು ಜ್ವರ ಬಂದಿರ್ಬೋದು, ಇನ್ಫೆಕ್ಷನ್ ಆಗಿದೆ ಅಂದ್ಬಿಟ್ಟು ಆಂಟಿಬಯೋಟಿಕ್ಸ್ಗಳು ಕೊಡ್ತಾರೆ, ಅಥವಾ ಬೇರೆ ಟ್ರೀಟ್ಮೆಂಟ್ ಮಾಡ್ಬೋದು. ಅವ್ರು ನೀವು ಯಾವ ಮಾತ್ರೆ ತಗೊಳ್ತಿದ್ದೀರಾ ಅಂತ ಕೆಲವು ಸಲ ಕೇಳಲ್ಲ, ನೀವು ಹೇಳಲ್ಲ, ಈ ರೀತಿ ಕನ್ಫ್ಯೂಷನ್ಗಳಾಗುತ್ತೆ. ಈಗ ಹೈಪೋಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ಏನು ಅಂತ ತಿಳ್ಕೊಂಡ್ರೆ, ಈಗ ಹೈಪರ್ ಥೈರಾಯ್ಡಿಸಮ್ಗೆ ಬೇರೆ ಟ್ರೀಟ್ಮೆಂಟ್ ಇದೆ. ಈಗ ಆಯುರ್ವೇದಿಕ್ಕಿಗೆ ಬರೋಣ. ಆಯುರ್ವೇದಿಕಲ್ಲಿ ಕಂಚನಾರ ಗುಗ್ಗುಲು ಅಂತ ಉಪಯೋಗಿಸ್ತಾರೆ. ಆಯುರ್ವೇದಿಕ್ ಮೇಲೆ ನಂಬಿಕೆ ಇರೋರು ಈ ಮಾತ್ರೆಯನ್ನು ತಗೊಳ್ಳಿ. ಇದು ಇಲ್ಲೂ ಒಂದು ಕನ್ಫ್ಯೂಷನ್ ಆಗುತ್ತೆ, ಇದು ಹೈಪೋಥೈರಾಯ್ಡಿಸಮ್ಗೂ ಒಂದೇ, ಹೈಪರ್ ಥೈರಾಯ್ಡಿಸಮ್ಗೂ ಒಂದೇ. ಏಕೆಂದರೆ ಇವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಅಂದರೆ ಅದು ಸಪ್ಲಿಮೆಂಟ್ ಅಲ್ಲ, ಅದು ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ನೇ ಸರಿ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಆದ್ದರಿಂದ ಎರಡಕ್ಕೂ ಒಂದೇ ಆಗುತ್ತೆ. ಸುಮಾರು ಸಲ ನನಗೆ ಕನ್ಫ್ಯೂಸ್ ಆಗಿದೆ, ಒಂದು ಕಡೆ ಹೈಪೋಥೈರಾಯ್ಡಿಸಮ್ಗೂ ಇದನ್ನೇ ಕೊಟ್ಟಿರ್ತಾರೆ, ಇನ್ನೊಂದು ಕಡೆ ಹೈಪರ್ ಥೈರಾಯ್ಡಿಸಮ್ಗೂ ಇದನ್ನೇ ತಗೋಬೇಕು ಅಂತ ಕೊಟ್ಟಿರ್ತಾರೆ, ಇದ್ಯಾಗಪ್ಪ ಅಂತ. ಯಾಕೆಂದರೆ ಇಂಗ್ಲೀಷ್ ಮೆಡಿಸಿನಲ್ಲಿ ಎರಡಕ್ಕೂ ಬೇರೆ ಬೇರೆ ಟ್ರೀಟ್ಮೆಂಟ್ ಇದೆ. ಅದು ಪ್ರಾಬ್ಲಮ್ ಆಗೋದೇ ಇಲ್ಲಿ. ಇಲ್ಲಿ ಅವ್ರ ಟ್ರೀಟ್ಮೆಂಟ್ ಸಿಸ್ಟಮೇ ಬೇರೆ ಥರ. ಅವರು ಸಪ್ಲಿಮೆಂಟ್ ಥೈರಾಕ್ಸಿನ್ ಕೊಡ್ದೇನೆ ಅವ್ರು ಡೈರೆಕ್ಟಾಗಿ ನಿಮ್ಮ ಹಾಳಾಗಿರೋ ಥೈರಾಯ್ಡ್ ಗ್ಲ್ಯಾಂಡ್ನ ಸರಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನೀವು ಆಯುರ್ವೇದ ಮೇಲೆ ನಂಬಿಕೆ ಉಳ್ಳವರಾಗಿದ್ದರೆ ಮೊದಲು ಒಂದು ಮೂರು ತಿಂಗಳು ದಿನಕ್ಕೊಂದು ಎರಡು ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ, ಇದನ್ನು ಕಂಚನಾರ ಗುಗ್ಗುಲು ಅಂತ. ಇದನ್ನು ತೊಗೊಳ್ಳಿ. ಮೂರು ತಿಂಗಳು ಆದಮೇಲೆ ಮತ್ತೆ ಲ್ಯಾಬ್ ಟೆಸ್ಟ್ ಮಾಡಿಸಿ, ನಿಮ್ಮಲ್ಲಿ ಏನು ಇಂಪ್ರೂವ್ಮೆಂಟ್ ಕಂಡಿಲ್ಲ ನಿಮ್ಮ ರಿಸಲ್ಟಲ್ಲಿ ಅಂತ ಅಂದಾಗ ನೀವು ಮತ್ತೆ ಥೈರಾಕ್ಸಿನ್ ಟ್ಯಾಬ್ಲೆಟ್ನ ಕಂಟಿನ್ಯೂ ಮಾಡೋದು ಒಳ್ಳೆಯದು. ಆ ಕಂಚನಾರ ಗುಗ್ಗುಲ ಮೇಲೆ ನೀವು ಡಿಪೆಂಡ್ ಆಗಬೇಡಿ. ಮೊದಲು ಬೇಕಾದರೆ ಇದನ್ನು ಟ್ರಯಲ್ ಅಂತ ತೊಗೊಂಡು ನೀವು ಟೆಸ್ಟ್ ಮಾಡ್ಬೋದು. ಇನ್ನು ಹೋಮ್ ರೆಮಿಡೀಸ್ ಇದೆ ಏನಪ್ಪ ಅಂತ ಕೇಳ್ತಾ ಇದ್ದೀರಲ್ವಾ, ಹೋಮ್ ರೆಮಿಡೀಸ್ ತುಂಬ ಸಿಂಪಲ್ ಅಂತ ಏನಿಲ್ಲ. ಈ ಥೈರಾಯ್ಡ್ ಪ್ರಾಬ್ಲಮ್ ಎಲ್ಲ ಸಿಂಪಲ್ಲೇ, ನೀವು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಮಾತ್ರ ದೊಡ್ಡ ಪ್ರಾಬ್ಲಮ್ಗಳನ್ನ ಇದು ಸೃಷ್ಟಿ ಮಾಡುತ್ತೆ. ಈಗ ನೀವು ಥೈರಾಯ್ಡ್ ಗ್ಲ್ಯಾಂಡ್ನ ಒಂದು ಶುಗರ್ ಫ್ಯಾಕ್ಟ್ರಿ ಅಂತ ಅಂದ್ಕೊಳ್ಳಿ. ಈ ಶುಗರ್ ಫ್ಯಾಕ್ಟ್ರಿಗೆ ಶುಗರ್ನ ನಾವು ತೆಗಿಬೇಕು ಅಂದರೆ ಏನು ಮಾಡಬೇಕು, ರಾ ಮೆಟೀರಿಯಲ್ ಅಂತ ಕಬ್ಬು ಅಂತಾನೆ ಕೊಡಬೇಕು. ಈ ಕಬ್ಬಿನ ಜಾಗಕ್ಕೆ ನಾವು ಕೊಡಬೇಕಾಗಿರೋದು ಎಲ್ ಟೈರೋಸಿನ್ ಮತ್ತು ಅಯೋಡಿನ್ ಅಂತ. ಈ ಎಲ್ ಟೈರೋಸಿನ್ ಒಂದು ಪ್ರೋಟೀನ್ನ ಒಂದು ಭಾಗ. ಆದ್ದರಿಂದ ನೀವು ಪ್ರೋಟೀನಿಗೆ ಸಂಬಂಧಪಟ್ಟ ಯಾವುದೇ ತರಕಾರಿಯನ್ನಾಗಲಿ ಅಥವಾ ಗೋಧಿ, ಅಕ್ಕಿ, ಓಟ್ಸ್ ಯಾವುದೇ ರೀತಿ ಬೇಕಾ ತಗೋಬೋದು. ಮಾಂಸಾಹಾರಿಗಳಾಗಿದ್ದರೆ ಮೀನು, ಮಾಂಸ, ಮೊಟ್ಟೆ ಇದ್ದೇ ಇದೆ, ಅವನ್ನೇ ತಗೋಬೋದು. ಎಲ್ಲರಿಂದಲೂ ನಿಮಗೆ ಎಲ್ ಟೈರೋಸಿನ್ ಸಿಗುತ್ತೆ. ಇನ್ನು ಅಯೋಡಿನ್ ವಿಷಯಕ್ಕೆ ಬರೋದಾದರೆ ನೀವು ಅಯೋಡೈಸ್ಡ್ ಸಾಲ್ಟ್ ಅಂತ ಬರೆದಿರುತ್ತಲ್ಲ, ಅದನ್ನೇ ತೊಗೋಬೇಕು. ಅದರಿಂದ ನಿಮಗೆ ಅಯೋಡಿನ್ ಸಿಕ್ಬಿಡುತ್ತೆ. ಈಗ raw materials L tyrosine iodine ಸಿಕ್ತು, ಅದನ್ನು ಈ ಥೈರಾಯ್ಡ್ ಫ್ಯಾಕ್ಟ್ರಿಗೆ ನೀವು ಕಳಿಸಿದ್ರಿ. ಅವಾಗ ಥೈರಾಯ್ಡ್ ಫ್ಯಾಕ್ಟ್ರಿಲಿ ಈ ಥೈರಾಕ್ಸಿನ್ ಅನ್ನೋ ಶುಗರ್ ಹೊರಗಡೆ ಬರುತ್ತೆ. ಆಯಿತಾ? ಎರಡಕ್ಕೂ ಕಂಪ್ಯಾರಿಸನ್ ಗೊತ್ತಾಯ್ತಲ್ವಾ? ಆದರೆ ಮಧ್ಯದಲ್ಲಿ ಈ ರಿಯಾಕ್ಷನ್ ಆಗೋದಕ್ಕೆ ಈ ಐರನ್, ಕಾಪರ್, ಸೆಲೆನಿಯಂ ಹೆಲ್ಪ್ ಮಾಡ್ತವೆ. ಈ ಸೆಲೆನಿಯಂ, ಕಾಪರ್, ಐರನ್ ನೀವು ಮಾತ್ರೆ ರೂಪದಲ್ಲಾದ್ರೂ ತಗೋಬೋದು, ಇಲ್ಲ ನ್ಯಾಚುರಲ್ ಆಗಿ ಹೆಚ್ಚಾಗಿ ಈ ಐರನ್ ಸೇಬಲ್ ಇರುತ್ತೆ ಅಂತ ಗೊತ್ತು, ನೀವು ಸೇಬ್ ತಗೋಬೋದು. ಈ ಸೆಲೆನಿಯಂ, ಕಾಪರ್ನ ನೀವು ಪ್ಲಾಂಟ್ಸಲ್ಲೇ ತಗೋಬೇಕಾಗುತ್ತೆ. ಕೆಲವರು ಕೆಲವು ಕಡೆ ಹೇಳ್ತಾರೆ, ಕಾಪರ್ ಬಾಟ್ಲಲ್ಲಿ ನೀರನ್ನ ತುಂಬಿಟ್ರೆ ಅಥವಾ ಯಾವುದೇ ಪಾತ್ರೆಗಳಲ್ಲಿ ಬೆಳಿಗ್ಗೆ ನೀವು ಎದ್ದು ಕುಡಿಯೋದ್ರಿಂದ ಕಾಪರ್ನ ಡಿಫಿಷಿಯನ್ಸಿ ಕಡಿಮೆ ಆಗುತ್ತೆ ಅಂತ. ಆದರೆ ನಾನು ಈ ವಾದವನ್ನು ಅಷ್ಟಾಗಿ ನಾನು ಒಪ್ಪಲ್ಲ. ಯಾಕೆ ಅಂತಂದರೆ ನೀವು ನೀರನ್ನ ಅದ್ರಲ್ಲಿ ಇಟ್ಟರೂ ಕೂಡ ಮೆಟಲ್ನಿಂದ ಕಾಪರು ನೀರೊಳಗಡೆ ಬಂದು ಕರಗುತ್ತೆ ಅಂತ ಅಂತ ಅಷ್ಟು ಅನಿಸಲ್ಲ ನನಗೆ. ಆಮೇಲೆ ಕರಗಿದ್ರೂ ಕೂಡ ಆ ರೀತಿ ಇರೋ ಕಾಪರ್ನ ನಮ್ಮ ಶರೀರ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಮ್ಮ ಶರೀರ ಈಸಿಯಾಗಿ ಕಾಪರ್ನ ಅಬ್ಸರ್ವ್ ಮಾಡ್ಕೋಬೇಕು ಅಂತಂದರೆ ಅದು ಈ ತರಕಾರಿಗಳು ತೆಗೆದುಕೊಂಡಿರುತ್ತಲ್ಲ ಭೂಮಿಯಿಂದ, ಆಮೇಲೆ ಆ ತರಕಾರಿಗಳನ್ನ ತಿನ್ನೋದ್ರಿಂದ ನಮಗೆ ಕಾಪರ್ ಈಸಿಯಾಗಿ ಅಬ್ಸರ್ವ್ ಆಗುತ್ತೆ. ಇಲ್ಲ ನೀವು ಕಾಪರ್ ಇರುವಂಥ ಸಪ್ಲಿಮೆಂಟ್ಸ್ ಮಾತ್ರೆಗಳನ್ನು ಕೂಡ ನೀವು ತಗೋಬೋದು. ಆಮೇಲೆ ಈಗ ಬನ್ನಿ, ಈ ಥೈರಾಯ್ಡಲ್ಲಿ ಎಷ್ಟು ವಿಧಗಳಿವೆ ಅಂತ ತಿಳ್ಕೊಳ್ಳೋಣ. ಅಯ್ಯೋ ಬಿಡಿ ಸರ್, ಎಷ್ಟು ವಿಧಗಳು ಅಂತ ತಿಳ್ಕೊಂಡು ನಮಗೇನಾಗಬೇಕು, ನಾವೇನು M B B S exam ಬರೀಬೇಕು, ಸಾಕು ಬಿಡಿ ಅಂತೀರಾ? ಸಾಕು ಬಿಡಿ.